ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 12. ಕರ್ನಾಟಕ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದ್ದರೂ ಕಾವೇರಿ ಡ್ಯಾಂನಲ್ಲಿ ಕುಡಿಯಲು ಸಹ ನೀರಿಲ್ಲದಿದ್ದರೂ ತಮಿಳುನಾಡಿಗೆ ಕಾವೇರಿ ನೀರನ್ನು ಬಿಡುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಇಂದು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್.ಜಯಪ್ರಕಾಶ್(ಜೆಪಿ)ರವರ ನೇತೃತ್ವದಲ್ಲಿ ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್.ಜಯಪ್ರಕಾಶ್, ಪ್ರಧಾನ ಸಂಚಾಲಕರಾದ ಮೂಗೂರು ನಂಜುಂಡಸ್ವಾಮಿ, ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ಕಾರ್ಯದರ್ಶಿ ತೇಜೇಶ್ ಲೋಕೇಶ್ ಗೌಡ, ಮಹದೇವಸ್ವಾಮಿ, ಪುಷ್ಪಾವಲ್ಲಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೆಲೆ ಕೊಡೋದು ಬೇಕಾಗಿಲ್ಲ. ಅವ್ರ ಯೋಗ್ಯತೆ ಇದ್ರೆ ನದಿ ಬಗ್ಗೆ ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಾಪ್ ಸಿಂಹ ಲೈವ್ ಬರ್ತಾ ಇದ್ರು, ಕಾವೇರಿಯವರ ಆಶೀರ್ವಾದ ಇದೆ, ಕಾವೇರಿ ಚಾಮುಂಡಿ ಆಶೀರ್ವಾದ ಇದೆ. ಯೋಗ್ಯತೆ ಇದ್ರೆ ಬಂದು ಹೋರಾಟ ಮಾಡ್ತಾರೆ. ಯಾರ ಪಕ್ಷನ ಏನು ಕರಿಬೇಕಾದ್ರೆ ಯೋಗ್ಯತೆ ಕಾವೇರಿ ಕ್ರಿಯಾ ಸಮಿತಿಗಿಲ್ಲ. ನೀರ್ ಯಾವ ಕುಡಿತಾನೆ ಬೆಳಿಗ್ಗೆ ಎದ್ದು? ತಮಿಳ್ನಾಡು ನೀರಾವರಿ ಸಚಿವ ಹೇಳ್ತಾನೆ, ಯಾವ ಒಬ್ಬ ಕ್ವಶನ್ ಕೇಳಿದ್ರೆ ಅಲ್ಲಿ MLA, ನಮ್ಮ ಮೇಲೆ ಯಾರೋ ಕ್ವಶನ್ ಕೇಳಿದ್ರೆ ಕೂರಿಸ್ತಾರೆ MLAಗಳನ್ನ. ಕ್ವಶನ್ ನೀರಾವರಿ ಸಚಿವ ಹೇಳ್ತಾನೆ, ಕರ್ನಾಟಕದ ಒಂದೇ ಒಂದು ಇಟ್ಕೆನ ಮೇಕೆದಾಟಿಗೆ ಇಡಕ್ಕಾಗಲ್ಲ, ನಮ್ಮ ಅನುಮತಿ ಇಲ್ದಾನೆ, ನೀರಾವರಿ ಸಚಿವನ ಅನುಮತಿ ಇರ್ತಾನೆ. ಅಂತ ಯೋಗ್ಯತೆ ಕರ್ನಾಟಕದವ್ರಿಗೆ ಇದೆಯಾ? ಯಾವ ಇಚ್ಛಾಶಕ್ತಿ ಇದೆಯಾ?
ಕರ್ನಾಟಕ ರಾಜ್ಯಕ್ಕೆ ಕಾವೇರಿ ನಿಯಮದಿಂದ ಘೋರ ಅನ್ಯಾಯದ ದೃಷ್ಟಿಯಿಂದ ಸುಮಾರು ಮೈಸೂರು ನಗರದ ಪುರಭವನದ ಮುಂದೆ 108 ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿತು. ತದನಂತರ ರಸ್ತೆ ತಡೆ ಮಾಡಿತು.
ಈ ರಾಜ್ಯದಲ್ಲಿ ಬರ ಇರುವಂಥ ಸಂದರ್ಭದಲ್ಲಿ, ಕುಡಿಲಿಕ್ಕೆ ನೀರು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡುತ್ತಿರುವ ಈ ಒಂದು ರಾಜ್ಯ ಸರ್ಕಾರದ ಕ್ರಮವನ್ನ ಕಾವೇರಿ ಕ್ರಿಯಾ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಎರಡನೇ ವಿಚಾರ, ಇಡೀ ಕರ್ನಾಟಕದಲ್ಲಿ ಕಾವೇರಿ ಡ್ಯಾಮ್ನಲ್ಲಿ ಪ್ರಾರಂಭದಲ್ಲಿ 5,000 ಕ್ಯೂಸೆಕ್ ನೀರು ಬಿಡಬೇಕು ಅಂತ ತೀರ್ಪನ್ನು ನೀಡಿದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ, ಎಲ್ಲ ಸಂಘಟನೆಗಳು, ಬೆಂಗಳೂರು ಬಂದ್, ಕರ್ನಾಟಕ ಬಂದ್ ಹಾಗೂ ನಾವು ಮೈಸೂರಲ್ಲಿ 100 ದಿನಗಳಿಂದ ಹೆಚ್ಚಾಗಿ ಧರಣಿ ಪ್ರತಿಭಟನೆ ಮಾಡಿದ್ದು, ಮಂಡ್ಯದಲ್ಲಿ ಮಾಡಿದ್ದು, ಚಾಮರಾಜ, ಇದನ್ನ ಗಂಭೀರವಾಗಿ ಪರಿಗಣಿಸದೇ ಇರೋದು, ತುಂಬಾ ಉದಾಸೀನ ಮಾಡಿದ್ದು ರಾಜ್ಯ ಸರ್ಕಾರ, ಕಡೆಗಣಿಸಿದ್ದು ನಮ್ಮ ಹೋರಾಟನ. ರಾಜ್ಯ ಸರ್ಕಾರದ ದೊಡ್ಡ ತಪ್ಪಿಂದಾಗಿ ಇವತ್ತು ಕುಡಿಯುವ ನೀರು ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಸಮಸ್ಯೆ ಎದುರಾಗಿದೆ. ಮಹಾ ಅಪರಾಧನೆ ಮಾಡಿದ್ದಾರೆ, ತಪ್ಪಲ್ಲ ಕರ್ನಾಟಕ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಜನರು ಮಾಡಿದಂತ ಹೋರಾಟವನ್ನ ಕಡೆಗಣಿಸಿದ್ರಿಂದ. ಮೂರನೇದಾಗಿ, ನಾವು 100 ದಿವಸ ಆದ್ಮೇಲೆ ವಾರಕ್ಕೊಂದು ದಿವಸ ನಾವು ಈ ಪ್ರತಿಭಟನೆಯನ್ನ ಜೀವಂತವಾಗಿರೋದಕ್ಕೋಸ್ಕರ ನಾವು 15ನೇ ತಾರೀಕು ಶುಕ್ರವಾರ KRS ರೋಡಲ್ಲಿರುವಂತಹ ನೀರಾವರಿ ಇಲಾಖೆಯನ್ನ ಬಂದ್ ಮಾಡಿಸುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದು ನಮ್ಮ ರೂಟೀನ್ ಕಾರ್ಯಕ್ರಮ. ನಾಲ್ಕನೇದು, ಈ ಕೂಡಲೇ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು. ಈಗೇನು ಅಲ್ಲಿ 4,000 ಕ್ಯೂಸೆಕ್ಸ್ ನೀರಿರ್ಬೋದು, ಮತ್ತೆ ಯಾವುದೇ ಇರ್ಬೋದು, ರಾಜ್ಯ ಸರ್ಕಾರ ಎಲ್ಲಿ ಎಡವಿತ್ತು ಅಂದ್ರೆ ಕೊನೇ ಕ್ಷಣದಲ್ಲಿ ಅವಕಾಶ ಇತ್ತು ಅವ್ರಿಗೆ. ಕಾವೇರಿ ಡ್ಯಾಮ್ನಲ್ಲಿ ಕೊನೆಯದಲ್ಲಿ ತೀರ್ಪು ಕೊಡ್ತು. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನೀವು 5 TMC ನೀರನ್ನ TMC ನೀರು ಬಿಡಬೇಕು ಅಂತ ತಕ್ಷಣನೇ ರಾಜ್ಯ ಸರ್ಕಾರ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿ, ಆಗ್ತದೇ ಇಲ್ಲ, ನೀರೇ ಇಲ್ಲ, ಕುಡಿಯೋ ನೀರು ನಾವು ಹೆಂಗ್ ಬಿಡಬೇಕು ಅಂತ ಅವರು ಕೆಲಸ ಮಾಡಿದ್ರೆ ರಾಜ್ಯ ಸರ್ಕಾರ ಖಂಡಿತವಾಗಿ ಆ ನೀರು ಉಳಿಸಬಹುದಾಗಿತ್ತು. ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿರೋದ್ರಿಂದ ನಾವು ಕೇಂದ್ರ ಸರ್ಕಾರವನ್ನ ಮನವಿ ಮಾಡ್ತಾ ಇದ್ದೀವಿ, ಒತ್ತಾಯ ಮಾಡ್ತಾ ಇದ್ದೀವಿ, ಈ ಕೂಡಲೇ ಮಧ್ಯ ಪ್ರವೇಶ ಮಾಡಲೇಬೇಕು. ಈಗೇನು ಕುಡಿಯೋ ನೀರು ಹರಿದೋಗ್ತಾ ಇರೋದು, ಬೇರೆ ನೀರಲ್ಲ, ಅದು ವ್ಯವಸಾಯ ನೀರಲ್ಲ, ಕುಡಿಯೋಕೆ ಅಲ್ಪ ಸ್ವಲ್ಪ ನೀರಿದೆಯಲ್ಲ ಅದು ಹರಿದೋಗ್ತಾ ಇದೆಯಲ್ಲ ಕಾವೇರಿ ನೀರು ನ್ಯಾಯಮಂಡಳಿ ಪ್ರಕಾರವಾಗಿ, ಅದನ್ನ ಈ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಈ ವಿಚಾರದಲ್ಲಿ ಶಾಶ್ವತ ಪರಿಹಾರಕ್ಕೋಸ್ಕರ ನಾವು ಕಾವೇರಿ ಕ್ರಿಯಾ ಸಮಿತಿ ಮೈಸೂರಿನವರು ಏನು ಒಂದು 10 ಜಿಲ್ಲೆಗಳ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಮುಂದೆ ಅನೇಕ ಹೋರಾಟಗಳನ್ನ, ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೀವಿ. ಅದರಲ್ಲಿ ಮೈಸೂರು ಬಂದು ಕೂಡ ಸೇರಿದೆ. ದಿನಾಂಕ ಇನ್ನು ನಾವು ಪ್ರಕಟಣೆ ಮಾಡಿಲ್ಲ. ಅದು ಸೇರಿದಂತೆ ಶಾಶ್ವತ ಪರಿಹಾರಕ್ಕಾಗಿ ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವಂತ ಒಂದು ಕೆಲಸವನ್ನ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಮುಂದಿನ ದಿವಸಗಳಲ್ಲಿ ಮಾಡುತ್ತೆ. ಕನ್ನಡಿ ಬೇಕಾಗಿಲ್ಲ ಸರ್, ನೀರು ಹರಿದು ಹೋಗ್ತಾ ಇದೆ, ಬಿಡ್ತಾ ಇದೆ. ನೀರಾವರಿ ಅಧಿಕಾರಿಗಳು ಹೇಳಿದ್ದಾರೆ, ಅವ್ರು ಏನು ನಮಗೆ 5 TMC ನೀರು ಹೇಳಿದ್ರೆ ಅದ್ರ ಪ್ರಕಾರ ಬಿಡ್ತಾ ಇದೀವಿ ಅಂತ. ಆದ್ರೆ ಇದರಲ್ಲಿ ಒಂದು ವಿಚಾರ ಇದೆ. ಏನ್ ವಿಚಾರ ಅಂದ್ರೆ, ಆ 5 TMC ನೀರಿದೆಯಲ್ಲ ಅದನ್ನ 60 ದಿವಸಕ್ಕೆ ಡಿವೈಡ್ ಮಾಡಿ ಪ್ರತಿದಿನ ಇಷ್ಟು ಅಂತ ಬಿಡಬೇಕಾಗಿತ್ತು. ರಾಜ್ಯ ಸರ್ಕಾರದವರು, KARNATAKA ಕಾಂಗ್ರೆಸ್ ಸರ್ಕಾರ ಅವ್ರು ರೂಪಿಸಬೇಕಾಗಿತ್ತು. ಏನಂತ, ತಮಿಳುನಾಡಿಗೆ ಕೂಡ ನೀರು ಬಿಡ್ತಾ ಇದ್ದೀವಿ, ಪಾರ್ಲಿಮೆಂಟ್ಗೆ ನಮಗೆ ನೀವು ಕಾಂಗ್ರೆಸ್ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ನಮಗೆ ಸಹಾಯ ಮಾಡಬೇಕು ಅಂತ ಹೇಳಿ ಗೊತ್ತಾಗ್ಲಿ ಅಂತ ಹೇಳಿ, ತಮಿಳುನಾಡಿಗೆ ಗೊತ್ತಾಗ್ಲಿ, ಜನರಿಗೆ ಗೊತ್ತಾಗ್ಲಿ ಅಂತ ಹೇಳಿ ಆ ಒಂದು ವಾರ ಬಿಡುವಂತ ನೀರನ್ನ ಒಂದೇ ದಿವಸ ಬಿಟ್ಟರು. ದಿಢೀರಂತ ಗೊತ್ತಾಗ್ಲಿ ಅಂತಾನೆ ಮಾಡಿದ್ದು ರಾಜ್ಯ ಸರ್ಕಾರ. ಇದೇನಿಲ್ಲ, ಇಲ್ಲಿ ಅಧಿಕಾರಿಗಳಿಂದ ನಾವು ಮಾಹಿತಿ ತರಿಸ್ಕೊಳ್ತಾ ಇದ್ದೀವಿ. 5 TMC ನೀರ್ ಪ್ರಕಾರವಾಗಿ ಅವರು ನೀರು ಬಿಟ್ಟಿದ್ದಾರೆ, ಬಿಡ್ತಾ ಇದ್ದಾರೆ. ಇದರಲ್ಲಿ ಎಕ್ಸ್ಪರ್ಟ್ಸ್ ಎಲ್ಲರೂ ಇದ್ದಾರೆ. 100 ದಿವಸಗಳು ನಾವು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಬಂದಂತವರು ದೊಡ್ಡ ದೊಡ್ಡ ಸಾಹಿತಿಗಳು, ಗಣ್ಯ ವ್ಯಕ್ತಿಗಳು, ಅನೇಕ ತಂತ್ರಜ್ಞರು, ನಿವೃತ್ತ ಇಂಜಿನಿಯರ್ಗಳು ಎಲ್ಲರೂ ಕೂಡ ಬಂದು ಭಾಗವಹಿಸಿ ಅವರು ನಮಗೆ ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.